ಹಿಮದ ರಾಣಿ. ಒಂದಾನೊಂದು ಕಾಲದಲ್ಲಿ ಇಬ್ಬರು ಜೀವದ ಗೆಳೆಯರಿದ್ದರು, ಕೆ ಮತ್ತು ಗರ್ಡ. ಅವರಿಬ್ಬರು ಅಕ್ಕಪಕ್ಕದ ಮನೆಯವರಾಗಿದ್ದರು. ಆ ಇಬ್ಬರು ಸ್ನೇಹಿತರಿಗೆ ಹೂವುಗಳೆಂದರೆ ಪ್ರಾಣ. ಅವರಿಬ್ಬರು ಗುಲಾಬಿ ಗಿಡವೊಂದನ್ನು ನೆಟ್ಟಿದ್ದರು. ಕೇನ ಅಜ್ಜಿ ಅವರಿಬ್ಬರಿಗೂ ದಿನಾ ಒಂದು ಕಥೆಯನ್ನು ಹೇಳುತ್ತಿದ್ದರು. ಒಂದು ದಿನ ಚಳಿಗಾಲದ ಸಮಯದಲ್ಲಿ ಅಜ್ಜಿ ಅವರಿಬ್ಬರಿಗೊಂದು ಕಥೆಯನ್ನು ಹೇಳುತ್ತಿದ್ದರು. ಆ ಕತೆ ಹಿಮದ ರಾಣಿಯದ್ದು.
ಹಿಮದ್ ರಾಣಿ ಕೆಟ್ಟ ಮಾಟಗಾತಿ. ಅವ್ಳು ಜನ್ರ ಮನ್ಸನ್ನ ಮರಗಟ್ಟಿಸಿ ಅವ್ಳ ಆಳ್ಗಳನ್ನಾಗಿ ಮಾಡ್ಕೊಳ್ತಾಳೆ.
ನಾವು ನಮ್ಮನ್ನ ಹಿಮದ ರಾಣಿಯಿಂದ ಕಾಪಾಡ್ಕೋಬೇಕು.
ಹಾ ಹಾ, ಅವರೇನಾದ್ರೂ ಇಲ್ಲಿ ಬಂದ್ರೆ ಅವ್ರನ್ನ ಬೆಂಕಿಯಿಂದ ಕರಗಿಸ್ಬಿಡ್ತೀನಿ. ಆಮೇಲೆ ಅವರು ನೀರಿನ ರಾಣಿ ಆಗ್ಬಿಡ್ತಾರೆ.
ಯಾರೋ ನಗದ್ ಕೇಳಿಸ್ತಿದ್ಯಲ್ಲ.
ಯಾರದು? ಕಿಟಕಿ ಹತ್ರ ಯಾರಾದ್ರೂ ಬಂದು ನಿಂತಿರಬಹುದಾ?
ಕೆ ಕಿಟಕಿಯನ್ನು ತೆಗೆದು ಯಾರಾದರೂ ಆಚೆ ನಿಂತಿದ್ದಾರಾ ಎಂದು ನೋಡಿದನು. ಆದರೆ ಅಲ್ಲಿ ಹಿಮಪಾತವಾಗುತ್ತಿತ್ತು. ಅಷ್ಟರಲ್ಲಿ ಅವನ ಕಣ್ಣಿಗೆ ಏನೋ ಹೋಯಿತು.
ಓ, ನನ್ ಕಣ್ಣು!
ಅವನ ಕಣ್ಣಿಗಲ್ಲದೆ ಅವನ ಹೃದಯಕ್ಕೆ ಏನೋ ಒಂದು ತಾಗಿತು.
ಓ, ನನ್ನ ಹೃದಯ!
ಏನಾಯ್ತು ಕೆ? ಏಟ್ ಬಿತ್ತಾ?
ಅದು ನಿನಗೆ ಬೇಕಾಗಿಲ್ಲ, ನೀನ್ ದೂರ ನಿಲ್ಲು.
ಗೆರ್ಡಾಗೆ ತುಂಬಾ ಆಶ್ಚರ್ಯವಾಯಿತು. ಕೆ ಹಿಂದೆಂದೂ ಅವಳ ಜೊತೆ ಈ ರೀತಿಯಾಗಿ ವರ್ತಿಸಿರಲಿಲ್ಲ. ಆವತ್ತಿನಿಂದ ಕೆ ವಿಚಿತ್ರವಾಗಿ ವರ್ತಿಸಲು ಪ್ರಾರಂಭಿಸಿದನು. ಅವನು ಗರ್ಡನನ್ನು ದೂರ ಇಟ್ಟು ತುಂಬಾ ಸೊಕ್ಕಿನಿಂದ ಮಾತಾಡಲು ಪ್ರಾರಂಭಿಸಿದನು. ಗರ್ಡಾಗೆ ಕೇನ ಈ ವರ್ತನೆ ಅರ್ಥವಾಗದಂತಾಯಿತು. ಒಂದು ದಿನ ಕೆ ಅವನ ಜಾರುಬಂಡಿ ತಗೊಂಡು ಆಚೆ ಹೋದನು.
ಕೆ, ಇಬ್ರು ಆಟಾಡೋಣ ಬಾ.
ಇಲ್ಲ, ನಾನು ದೊಡ್ಡ ಹುಡುಗರ ಜೊತೆ ಆಡೋದಕ್ಕೆ ಹೋಗ್ತೀನಿ.
ಕೆ, ನಾವ್ ಒಳ್ಳೆ ಸ್ನೇಹಿತರು. ಯಾಕ್ ನೀನ್ ನನ್ ಜೊತೆ ಮಾತಾಡ್ತಿಲ್ಲ? ಕೆ,
ಕೆ ಗರ್ಡ ಹೇಳಿದ ಮಾತು ಕೇಳಿಸದಂತೆ ಅವನ ಜಾರುಬಂಡಿಯಲ್ಲಿ ಮುಂದೆ ಹೋದನು. ಗರ್ಡ ಕೆಯನ್ನು ಹಿಂಬಾಲಿಸಿದರೂ ಅವನು ಹೋದ ವೇಗಕ್ಕೆ ಅವನು ಅವಳ ಕಣ್ದೃಷ್ಟಿಯಿಂದ ದೂರ ಹೋದನು. ಬೇಸರಗೊಂಡ ಗರ್ಡ ಮನೆಗೆ ಹಿಂದಿರುಗಿದಳು. ಇತ್ತ ಕೇನ ಜಾರುಬಂಡಿ ತುಂಬಾ ವೇಗವಾಗಿ ಚಲಿಸುತ್ತಿತ್ತು. ಅಷ್ಟರಲ್ಲಿ ಎರಡು ಬಿಳಿ ಕುದುರೆಯುಳ್ಳ ರಥವೊಂದು ಬಂದು ಅವನ ಜಾರುಬಂಡಿಯನ್ನು ಎಳೆಯತೊಡಗಿತು. ಶುರುವಿನಲ್ಲಿ ಅವನು ಖುಷಿಪಟ್ಟನು. ಆದರೆ ನಂತರ ಅವನಿಗೆ ಭಯವಾಗತೊಡಗಿತು. ಆ ರಥ ಅವನನ್ನು ಒಂದು ಹಿಮ ಪ್ರದೇಶಕ್ಕೆ ಕರೆದೊಯ್ಯಿತು. ಅವನು ಅಲ್ಲೊಂದು ದೊಡ್ಡ ಹಿಮದ ಅರಮನೆಯನ್ನು ಕಂಡನು. ಆ ರಥದಿಂದ ಯಾರೋ ಒಬ್ಬರು ಇಳಿದರು. ಅವಳೇ ಹಿಮದ ರಾಣಿ.
ಸ್ವಾಗತ ನಿನಗೆ ಹಿಮದ ರಾಜ್ಯಕ್ಕೆ, ಕೆ.
ಕೆ ಇನ್ನೇನಾದರೂ ಮಾತನಾಡುವ ಮುಂಚೆಯೇ ಹಿಮದ ರಾಣಿ ಅವನ ತಲೆಯ ಮೇಲೆ ಕೈಯಾಡಿಸಿದಳು. ಅವಳ ಜಾದೂ ನಡೆಯುತ್ತಿದ್ದಂತೆಯೇ ಅವನು ಅವಳನ್ನು ಹಿಂಬಾಲಿಸತೊಡಗಿದನು. ಹಿಮದ ರಾಣಿ ಕೇನನ್ನು ಅವಳ ಅರಮನೆಗೆ ಕರೆದೊಯ್ದಳು. ಗರ್ಡ ಕೇಗಾಗಿ ಕಾಯುತ್ತಿದ್ದಳು. ಆದರೆ ಅವನು ವಾಪಸ್ಸು ಬರಲಿಲ್ಲ. ಅವಳು ಎಷ್ಟೇ ಹುಡುಕಲು ಪ್ರಯತ್ನಪಟ್ಟರೂ ಅವನು ಮಾತ್ರ ಸಿಗಲಿಲ್ಲ.
ಬೇಸಿಗೆ ಕಾಲ ಬಂದ ಕೂಡಲೇ ಗರ್ಡ ಕೇನನ್ನು ಹುಡುಕಿ ತರಲು ಶಪಥ ತೊಟ್ಟಳು. ಅವಳು ಅಜ್ಜಿಯ ಹತ್ತಿರ ಕೂಡ ಇದರ ಬಗ್ಗೆ ಮಾತನಾಡಿದಳು.
ನೀನು ಧೈರ್ಯವಂತೆ ಗರ್ಡ. ಖಂಡಿತ ನೀನು ಯಶಸ್ವಿ ಆಗ್ತೀಯ.
ಧನ್ಯವಾದಗಳು ಅಜ್ಜಿ.
ತಗೋ, ಈ ಕನ್ನಡಿ ತಗೊಂಡೋಗು. ಇದು ಸಹಾಯಕ್ ಬರುತ್ತೆ.
ಆ ಕನ್ನಡಿಯನ್ನು ತೆಗೆದುಕೊಂಡು ಕೇನನ್ನು ಹುಡುಕಲು ಗರ್ಡ ಮನೆಯಿಂದ ಹೊರಟಳು. ಅವಳು ಮನೆಯಿಂದ ತುಂಬಾ ದೂರ ನಡೆದು ಹೋದಳು. ಹಾಗೆ ದಾರಿಯಲ್ಲಿ ಪಕ್ಷಿ ಪ್ರಾಣಿಗಳು, ಗಿಡಮರಗಳು ಹಾಗೂ ಗಾಳಿಯನ್ನೂ ಸಹ ಕೇಳಿದಳು, ನೀವು ಕೇನನ್ನು ನೋಡಿದ್ದೀರಾ ಎಂದು. ಆದರೆ ಯಾರೂ ಕೇನನ್ನು ನೋಡಿರಲಿಲ್ಲ. ಆದರೆ ಗರ್ಡ ಹುಡುಕಾಟ ನಿಲ್ಲಿಸಲಿಲ್ಲ. ಅವಳು ಹಾಗೆ ಮುಂದುವರೆದಳು. ತುಂಬಾ ದೂರ ಚಲಿಸಿದ ನಂತರ ಅವಳು ಒಂದು ನದಿಯ ಬಳಿಗೆ ಬಂದಳು. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಅವಳು ಯೋಚಿಸತೊಡಗಿದಳು. ಹಾಗೆ ನದಿಯನ್ನು ಕೇಳಿದಳು.
ಓ ನದಿ, ನನ್ ಸ್ನೇಹಿತ ಕೇನ ನೋಡಿದ್ಯಾ ನೀನು? ಅವನ್ ಕಾಣಿಸ್ತಿಲ್ಲ.
ಸ್ವಲ್ಪ ಹೊತ್ತು ಯಾವುದೇ ಉತ್ತರ ಸಿಗಲಿಲ್ಲ. ಅವಳು ತುಂಬಾ ಬೇಸರಗೊಂಡು ಇನ್ನೇನು ಅಲ್ಲಿಂದ ಹೊರಡುವಾಗ ಅಷ್ಟರಲ್ಲಿ ಎಲ್ಲಿಂದಲೋ ಬಂದ ಒಂದು ಬೆಳ್ಳಕ್ಕಿ ಅವಳ ಭುಜದ ಮೇಲೆ ಬಂದು ಕೂತಿತು.
ನಾನ್ ನಿಂಗ್ ಸಹಾಯ ಮಾಡ್ಬೋದು, ಆದ್ರೆ ನೀನ್ ನಂಗೇನಾದ್ರೂ ಮೊದ್ಲು ಕೊಡ್ಬೇಕು.
ಎಂದು ಹೇಳಿ ಆ ಪಕ್ಷಿ ಹಾರಿಹೋಯಿತು. ಗರ್ಡ ಇದು ನದಿ ಕೊಟ್ಟ ಒಂದು ಸೂಚನೆ ಎಂದು ತಿಳಿದಳು. ತಕ್ಷಣ ಅವಳ ಕತ್ತಿನಲ್ಲಿದ್ದ ಸರವನ್ನು ತೆಗೆದು ನದಿಯೊಳಗಡೆ ಎಸೆದಳು. ತಕ್ಷಣವೇ ಒಂದು ದೋಣಿ ಪ್ರತ್ಯಕ್ಷವಾಗಿ ಅವಳೆಡೆ ಬರತೊಡಗಿತು. ಅದು ಖಾಲಿಯಿತ್ತು. ಗರ್ಡ ಅದರೊಳಗಡೆ ಕೂತ ಕೂಡಲೇ ದೋಣಿ ತಾನಾಗಿಯೇ ಹೊರಡತೊಡಗಿತು. ಆ ದೋಣಿ ಗರ್ಡಾಳನ್ನು ಇನ್ನೊಂದು ದಡಕ್ಕೆ ಸೇರಿಸಿತು. ಗರ್ಡ ಅಲ್ಲಿಂದ ಇಳಿದ ಕೂಡಲೇ ಒಂದು ತೋಟದ ಮುಂದೆ ಬಂದಿದ್ದಳು. ಅದೊಂದು ಸುಂದರವಾದ ತೋಟ. ಬಹಳ ರೀತಿಯ ಹೂವುಗಳಿದ್ದವು. ಅವಳ ಜೀವನದಲ್ಲೇ ಅಂಥ ರೀತಿಯ ಹೂವುಗಳನ್ನು ಅವಳು ಕಂಡಿರಲಿಲ್ಲ. ಅವಳು ಅವನ್ನು ಕಂಡು ತುಂಬಾ ಸಂತೋಷಪಟ್ಟಳು. ಆದರೆ ಆ ಹೂವುಗಳಿಗೆ ಯಾವುದೇ ಸುಗಂಧ ಇಲ್ಲ ಎಂದು ಅವಳು ಗುರುತಿಸಿದಳು. ಒಂದು ಹೆಣ್ಣು ಗರ್ಡಾ ಕಡೆಗೆ ನಡೆದು ಬಂದಳು.
ಸ್ವಾಗತ ಪುಟ್ಟ ಹುಡುಗಿ.
ಧನ್ಯವಾದ.
ಯಾರ್ ನೀನು ಮಗು? ಮತ್ತೆ ಇಲ್ಲಿಗ್ಯಾಕ್ ಬಂದೆ ನೀನು?
ನಾನ್ ಗರುಡ. ನಾನ್ ನನ್ ಸ್ನೇಹಿತ ಕೇನ್ ಹುಡುಕ್ತಿದ್ದೆ. ನೀವ್ ನೋಡಿದ್ರ ಅವನ್ನ?
ಕೇ? ಓ ಇಲ್ಲ, ನಾನ್ ನೋಡಿಲ್ಲ ಅನ್ಸುತ್ತೆ.
ಓ, ಹಾಗಾದ್ರೆ ಹೊರಡ್ತೀನಿ. ತೊಂದ್ರೆ ಆಗಿದ್ರೆ ಕ್ಷಮಿಸಿ.
ಒಂದ್ ನಿಮಿಷ ಇರು. ಏನ್ ಹೇಳ್ದೆ ನೀನು? ಕೇ? ಒಬ್ಬ ಹುಡ್ಗ ಹೋಗ್ತಾ ಇದ್ದಿದ್ದನ್ನ ನಾನ್ ನೋಡ್ದೆ. ನನ್ ಜೊತೆ ಬಾ, ಆ ದಿನ ಏನಾಯ್ತು ಅಂತ ನಾನ್ ಹೇಳ್ತೀನಿ.
ಆ ಹೆಣ್ಣು ಗರ್ಡಾಗೆ ಕುಡಿಯಲು ಸ್ವಲ್ಪ ಟೀಯನ್ನು ಕೊಟ್ಟಳು. ಗರ್ಡ ಅವಳಿಗೆ ಕೆ ಹೇಗೆ ಮಾಯವಾದನು ಎಂದು ಹೇಳಿದಳು. ಹಾಗೆಯೇ ಹಿಮದ ರಾಣಿಯ ಮೇಲಿನ ಅನುಮಾನವನ್ನು ವ್ಯಕ್ತಪಡಿಸಿದಳು.
ಓ, ಹಿಮದ ರಾಣಿ.
ಅವಳೊಬ್ಬ ಮಾಟಗಾತಿ. ಅವಳಿಂದ ನನ್ ಯಾವ ಹೂಗಳಿಗೂ ಪರಿಮಳನೇ ಇಲ್ಲ. ನಾನವಳಿಗೆ ಪಾಠ ಕಲಿಸ್ಲೇಬೇಕು.
ಸ್ವಲ್ಪ ಹೊತ್ತಿನ ನಂತರ ಆ ಹೆಣ್ಣು ಗರ್ಡಾ ಕೂದಲನ್ನು ಬಾಚತೊಡಗಿದಳು. ಅವಳು ಒಂದು ಮಾಯಾ ಬಾಚಣಿಕೆಯನ್ನು ಹಿಡಿದಿದ್ದಳು. ಆ ಹೆಣ್ಣು ಒಬ್ಬಂಟಿಯಾಗಿದ್ದರಿಂದ ಗರ್ಡ ಇನ್ನೊಂದಷ್ಟು ದಿನ ಅವಳ ಜೊತೆಯೇ ಇರಲಿ ಎಂದು ಆಸೆಪಟ್ಟಳು. ಆ ಮಾಯಾ ಬಾಚಣಿಕೆಯಿಂದ ಗರ್ಡಾನ ನೆನಪಿನ ಶಕ್ತಿಯನ್ನು ಅವಳು ಅಳಿಸಿ ಹಾಕಿದಳು. ಗರ್ಡ ನಿದ್ದೆ ಹೋದಳು. ಅವಳು ಎದ್ದಾಗ ಅವಳು ಎಲ್ಲವನ್ನೂ ಮರೆತಿದ್ದಳು.
ಎಲ್ಲಿದ್ದೀನಿ ನಾನು?
ನೀನು ನನ್ ಜೊತೆ ಇದೀಯ ಮಗು, ನನ್ ತೋಟದಲ್ಲಿ.
ಅವಳ ಜಾದು ಗರ್ಡಾನ ಶುದ್ಧ ಆತ್ಮದ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಆ ಹೆಣ್ಣಿನ ಟೋಪಿಯ ಮೇಲಿನ ಗುಲಾಬಿಗಳನ್ನು ಕಂಡ ಕೂಡಲೇ ಅವಳಿಗೆ ಕೇಯ್ನ ನೆನಪಾಯಿತು. ಅವನ ಬಗ್ಗೆ ಪ್ರತಿಯೊಂದು ವಿಷಯವೂ ನೆನಪಾಯಿತು.
ಆದಷ್ಟು ಬೇಗ ಕೇನ ಹುಡುಕ್ಬೇಕು. ನಾನೀಗ್ಲೇ ಹೊರಡ್ತೀನಿ.
ಗರ್ಡ ಹೊರಡುವುದನ್ನು ತಡೆಯಲು ಆ ಹೆಣ್ಣು
ಗ್ರಡ,
ಗರ್ಡ,
ಪ್ರಯತ್ನಪಟ್ಟಳು.
ಗ್ರಡ,
ಗರ್ಡ,
ಆದರೆ ಗರ್ಡ ನಿರ್ಧಾರ ದೃಢವಾಗಿತ್ತು.
ಗ್ರಡ,
ಗರ್ಡ.
ಅವಳು ದೋಣಿಗೆ ಹಿಂದಿರುಗಿ ಕುಳಿತುಕೊಂಡಳು. ದೋಣಿ ಹೊರಡಲು ಪ್ರಾರಂಭಿಸಿತು. ಆದರೆ ಅವಳಿಗೆ ಎಲ್ಲಿಗೆ ಹೋಗುವುದು ಎಂದು ತಿಳಿದಿರಲಿಲ್ಲ.
ಗ್ರಡ. ಓ ನದಿ, ದಯವಿಟ್ಟು ದಾರಿ ತೋರ್ಸು ನಂಗೆ.
ಅವಳಿನ್ನೂ ಅವಳ ಪ್ರಾರ್ಥನೆಯನ್ನು ಮುಗಿಸುವಷ್ಟರಲ್ಲಿಯೇ ಒಂದು ಕಾಗೆ ಅವಳೆಡೆಗೆ ಹಾರಿ ಬಂದಿತು. ಬಂದು ಉತ್ತರದ ಕಡೆಗೆ ಹೋಗಲು ಸೂಚಿಸಿತು. ಸ್ವಲ್ಪ ಹೊತ್ತು ಅವಳು ಆ ಕಾಗೆಯನ್ನು ಹಿಂಬಾಲಿಸಿದಳು. ಆ ಹಿಮದ ನದಿಯಲ್ಲಿ ಚಲಿಸಿದ ನಂತರ ಅವಳು ಒಂದು ಹಡಗನ್ನು ತಲುಪಿದಳು. ಅವಳು ಆ ಹಡಗನ್ನು ಹತ್ತಿದಳು.
ಈ ದೋಣಿ ನನ್ನನ್ನ ಹಿಮದ ರಾಣಿ ಹತ್ರ ಕರ್ಕೊಂಡು ಹೋಗುತ್ತಾ?
ಒಬ್ಬ ದರೋಡೆಕೋರ ಹುಡುಗಿ ಗರ್ಡ ಮುಂದೆ ಬಂದು ನಿಂತಳು.
ಏ ಹುಡುಗಿ, ನೀನ್ ನಿನ್ನ ದಾರಿ ತಪ್ಪಿದ್ಯಾ? ನೀನೀಗ ಕಳ್ಳರ ದೋಣಿಯಲ್ಲಿದ್ಯಾ?
ಗರ್ಡ ಅವಳಿಗೆ ಕೆ ಮತ್ತು ಹಿಮದ ರಾಣಿಯ ಬಗ್ಗೆ ಪ್ರತಿಯೊಂದು ವಿಷಯವನ್ನು ಹೇಳಿದಳು. ಆ ದರೋಡೆಕೋರ ಹುಡುಗಿ ಅವರ ಬಗ್ಗೆ ಪಾಪ ಎಂದಳು.
ನೀನು ಕೇನ ಹಿಮದರಾಣಿ ಕೋಟೆಯಿಂದ ಕರ್ಕೊಂಡು ಹೋಗಕ್ಕಾಗಲ್ಲ. ಅವನ್ನ ಮರ್ತ್ಬಿಡು.
ಅವನನ್ನ ಹುಡುಕಿ ಹುಡುಕ್ತೀನಿ. ತೊಂದ್ರೆ ಸಿಕ್ಕಾಕೊಳ್ಳೋದಿಕ್ ಬಿಡೋದಿಲ್ಲ ನಾನು.
ಆಕ್ಚುಲಿ ನಂಗೆ ಯಾರೂ ಫ್ರೆಂಡ್ಸ್ ಇಲ್ಲ. ಸೊ ನೀನ್ ನನ್ ಜೊತೆಗೆ ಇರೋಕ್ ಇಷ್ಟಪಡ್ತೀಯಾ? ನನಗೆ ನಿನ್ ಗುಣ ತುಂಬಾ ಇಷ್ಟ ಆಯ್ತು. ನಿನ್ ಫ್ರೆಂಡ್ ಹುಡ್ಕೋದಕ್ಕೆ ನಾನ್ ನಿಂಗ್ ಸಹಾಯ ಮಾಡ್ತೀನಿ.
ಮರುದಿನ ಆ ದರೋಡೆಕೋರ ಹುಡುಗಿ ಒಂದು ಹಿಮಸಾರಂಗವನ್ನು ತಂದು ಗರ್ಡಾಗೆ ಕೊಟ್ಟಳು.
ಈ ಹಿಮದ ರಾಜ್ಯದಲ್ಲಿ ಇದೇ ಅತ್ಯಂತ ವೇಗವಾಗಿ ಓಡುವ ಜಿಂಕೆ ಮರಿ, ಗೊತ್ತಾ ನಿಂಗೆ? ಇವಳು ನಿನ್ನ ಹಿಮದ ರಾಣಿ ಕೋಟೆಗೆ ಕರ್ಕೊಂಡು ಹೋಗ್ತಾಳೆ.
ಓ, ಧನ್ಯವಾದ.
ಆ ಹಿಮದ ಮಾಟಗಾತಿಗೆ ಸರಿಯಾಗಿ ಬುದ್ಧಿ ಕಲ್ಸು.
ಗರ್ಡ ಆ ಹಿಮಸಾರಂಗದ ಮೇಲೆ ಸವಾರಿ ಮಾಡತೊಡಗಿದಳು. ತುಂಬಾ ದೂರದ ಪ್ರಯಾಣದ ನಂತರ ಅವಳು ಒಂದು ಇಗ್ಲುವನ್ನು ತಲುಪಿದಳು. ಅಲ್ಲಿ ಒಬ್ಬ ವಯಸ್ಸಾದ ವ್ಯಕ್ತಿಯನ್ನು ಅವಳು ಭೇಟಿ ಮಾಡಿದಳು.
ಓ, ನೀನು ಕನ್ನಡಿ ತಗೊಂಡ್ ಬಂದೆ ಅಲ್ವಾ?
ಗರ್ಡಾಗೆ ಈ ಮಾತನ್ನು ಕೇಳಿ ಆಶ್ಚರ್ಯವಾಯಿತು. ಆ ತಾತನಿಗೆ ಅವಳ ಬಳಿ ಇರುವ ಕನ್ನಡಿಯ ಬಗ್ಗೆ ಹೇಗೆ ತಿಳಿಯಿತು ಎಂದು ಆಶ್ಚರ್ಯಗೊಂಡಳು. ಆ ಕನ್ನಡಿಯನ್ನು ಹೊರತೆಗೆದು ಅವಳು ಆ ಮುದುಕನಿಗೆ ತೋರಿಸಿದಳು.
ಹಿಮದ ರಾಣಿನ್ ಗೆಲ್ಲೋಕ್ ಸಹಾಯ ಮಾಡುತ್ತಾ ಇದು?
ಇಲ್ಲ, ಇದು ಒಂದು ಮಾಯಾ ಕನ್ನಡಿ. ಇದು ಸತ್ಯನೇ ತೋರ್ಸುತ್ತೆ, ಅದನ್ ಬಿಟ್ಟು ಬೇರೆ ಏನೂ ತೋರ್ಸಲ್ಲ.
ಆಗ ಆ ಮುದುಕ ಹಿಮದ ರಾಣಿ ಯಾರು ಎಂದು ಗರ್ಡಾಳಿಗೆ ಹೇಳಿದನು.
ಹಿಮದ ರಾಣಿ ತುಂಬಾ ಚಿಕ್ಕೋಳಾಗಿದ್ದಾಗ ಅವಳು ಖುಷಿಯಾಗಿರ್ತಿದ್ಲು, ಒಳ್ಳೆಯವಳಾಗಿದ್ಲು. ಅವಳು ಎಲ್ಲೇ ಹೋದ್ರೂ ಹೂಗಳು ಅರಳುತ್ತಾ ಇದ್ವು. ಅವಳು ನಕ್ಕಿದ್ರೆ ಅವಳ ಕಣ್ಣುಗಳು ಮಿಣಮಿಣ ಅಂತ ಹೊಳಿತಾ ಇದ್ವು. ಅವಳು ಬೇರೆ ಹುಡುಗಿರ್ತಾರಲ್ಲ, ಸಂತೋಷವಾಗಿರ್ತಿದ್ಲು. ಅವಳ ಹೆಸರು ಲೀಲಾ ಅಂತ. ಆದ್ರೂ ಎಲ್ರು ಅನ್ಕೊಂಡಿದ್ರು ಅವಳನ್ನ ಮಾಟಗಾತಿ ಅಂತ. ಅದಕ್ಕೆ ಯಾವ ಮಕ್ಳು ಅವಳ ಜೊತೆ ಆಟ ಆಡಕ್ಕೂ ಬರ್ತಿರ್ಲಿಲ್ಲ, ಮಾತು ಆಡ್ತಿರ್ಲಿಲ್ಲ. ಅವಳು ಯಾವಾಗ್ಲೂ ಒಂಟಿಯಾಗಿ ದುಃಖದಲ್ಲಿರ್ತಿದ್ಲು. ಅವಳು ತನ್ನ ಸುತ್ತಮುತ್ತಲು ಇರೋರ್ನೆಲ್ರನ್ನೂ ದ್ವೇಷಕ್ ಶುರು ಮಾಡಿದ್ಲು. ಮತ್ತೆ ಒಂದಿನ ಅವಳು ಪ್ರಾರ್ಥನೆ ಮಾಡಿದ್ಲು.
ಯಾರ್ಯಾರ್ ನನ್ನನ್ ದ್ವೇಷಿಸ್ತಾರೋ ಅವ್ರ್ ಎಲ್ರೂ ಮರ್ಗಟ್ ಹೋಗ್ಲಿ.
ಮತ್ತೆ ಎಲ್ರಿಂದ ಅವಳು ದೂರ ಆಗಿ ಹಿಮದ ಕೋಟೆನೇ ಕಟ್ಕೊಂಡ್ಲು. ಅವಳು ಒಬ್ಬಂಟಿಯಾಗಿ ಬೆಳೆದು ಬಿಟ್ಲು, ಯಾವುದೇ ಪ್ರೀತಿ ಸಂತೋಷ ಇಲ್ದೆ. ಅವಳನ್ನ ಸಾಯಿಸ್ಬೇಡ, ಆದ್ರೆ ಅವಳಲ್ಲಿರೋ ಕೆಟ್ಟತನ ಸಾಯಿಸು. ನಿನ್ನಲ್ಲಿರೋ ಮಾಯಾ ಕನ್ನಡಿ ಅದನ್ನ ಮಾಡೋದಕ್ಕೆ ಸಮರ್ಥವಾಗಿದೆ. ನೀನ್ ಅವಳಿಗೆ ಇದನ್ನೆಲ್ಲ ತಿಳಿಸೋದಕ್ಕೆ ಸಾಧ್ಯ ಆಗೋದಾದ್ರೆ ನೀನು ನಿನ್ನ ಫ್ರೆಂಡು ಕೇನ ಉಳಿಸ್ಕೊಂತೀಯ.
ಗರ್ಡ ಹಿಮದ ರಾಣಿಯ ಅರಮನೆಯನ್ನು ತಲುಪಿದಳು. ಅವಳು ಕೇನನ್ನು ಒಂದು ಮೂಲೆಯಲ್ಲಿ ಕಂಡಳು. ಅವನು ಒಂದು ಹಿಮದ ಪ್ರತಿಮೆಯನ್ನು ಮಾಡುತ್ತಿದ್ದನು.
ಓಕೆ, ತುಂಬಾ ಖುಷಿ ಆಯ್ತು ನಿನ್ ನೋಡಿ. ನಾನು ಗರುಡ. ಗುರುತ್ ಸಿಕ್ಕಿಲ್ವಾ ನಾನು? ಕೆ.
ಕೇಯ್ ಅವಳನ್ನು ನೋಡಿದನು, ಆದರೆ ಪ್ರತಿಕ್ರಿಯಿಸಲಿಲ್ಲ. ಅಷ್ಟರಲ್ಲಿ ಹಿಮದ ರಾಣಿ ಪ್ರತ್ಯಕ್ಷವಾದಳು.
ಇಲ್ಲಿನ ಎಲ್ಲ ವಸ್ತುಗಳ ಹಾಗೆ ಅವನ್ ಹೃದಯನೂ ಮರ್ಗಟ್ ಹೋಗಿದೆ. ಹೊರಟೋಗೋ, ಅವನಿವಾಗ ನನ್ನ ಆಳು. ಅವನನ್ ಬಿಡು, ಇಲ್ಲ ನಿನ್ನನ್ನು ಕೂಡ ಮರ್ಗಟ್ಟಿಸ್ಬಿಡ್ತೀನಿ ನಾನು.
ಕೆ, ವಾಪಸ್ ಬಾ, ಬೇಜಾರಾಗ್ತಿದೆ. ಮನೆಗ್ ಕರ್ಕೊಂಡು ಹೋಗಕ್ ಬಂದೆ ನಾನು. ಬಾ ಹೋಗೋಣ.
ಗರ್ಡ ಕಣ್ಣೀರು ಕೇ ಕೈ ಮೇಲೆ ಬಿದ್ದ ತಕ್ಷಣ ಅವಳ ಪ್ರೀತಿ ಅವನ ಮೇಲೆ ಕೆಲಸ ಮಾಡಿತು. ಅವನಿಗೆ ಅವನ ನೆನಪಿನ ಶಕ್ತಿ ನಿಧಾನವಾಗಿ ಮರುಕಳಿಸಲು ಆರಂಭಿಸಿತು.
ಗೆರಡ, ಓ, ನಾನಿನ್ನ ಗುರ್ತು ಹಿಡ್ದೆ. ನನಗೀಗ ಎಲ್ಲ ನೆನಪಿದೆ.
ಇದನ್ನು ನೋಡಿ ಹಿಮದ ರಾಣಿಗೆ ಕೋಪ ಬಂದಿತು. ಅವಳು ಅವಳ ಮಾಂತ್ರಿಕ ದಂಡವನ್ನು ತೆಗೆದು ಗರ್ಡಾಗೆ ಶಾಪ ಕೊಡಲು ಮುಂದಾದಳು. ಅಷ್ಟರಲ್ಲಿ ಗರ್ಡ ಅವಳ ಕನ್ನಡಿಯನ್ನು ಮುಂದೆ ಹಿಡಿದಳು. ಆ ಶಾಪ ಮಾಯವಾಯಿತು. ಆಗ ಹಿಮದ ರಾಣಿ ಆ ಕನ್ನಡಿಯೊಳಗಡೆ ನೋಡಿದಳು. ಆಗ ಅವಳು ಕಂಡಿದ್ದು ಅವಳ ಮುಖವಲ್ಲ, ಒಂದು ಚಿಕ್ಕ ಹುಡುಗಿಯ ಮುಖ. ತಕ್ಷಣವೇ ಹಿಮದ ರಾಣಿ ಒಂದು ಚಿಕ್ಕ ಹುಡುಗಿಯಾಗಿ ಬದಲಾದಳು.
ಧನ್ಯವಾದ ಕೆ ಗರ್ಡ. ನಾನ್ ಯಾರು ಅಂತ ನೀವು ನನಗ್ ನೆನ್ಪ್ ಮಾಡ್ಕೊಟ್ಟಿದ್ದಕ್ಕೆ ನಿಮ್ಗೆ ಧನ್ಯವಾದ. ನಾನೀಗ ನನ್ನ ಕೆಟ್ಟ ಯೋಚನೆಗಳಿಂದ ಮುಕ್ತಳಾಗಿದ್ದೀನಿ.
ಖೇ ಮತ್ತು ಗರ್ಡ ಲೀಲಾಗೆ ವಿದಾಯ ಹೇಳಿ ಅವರ ಮನೆಗೆ ಹಿಂದಿರುಗಿದರು.